ನಾಡಿನ ಸಮಸ್ತ ಆಸ್ತಿಕ ಬಂಧುಗಳಿಗೆ ಹಾಗೂ News Pad ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರುಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಶುಭಾಶಯಗಳು. ಬಹುಶಃ ಸಮೃದ್ಧಿ ಮತ್ತು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂತ ಹಬ್ಬ ಇದಾಗಿದೆ. ಮುಖ್ಯವಾಗಿ ವಿವಾಹಿತ ಮಹಿಳೆಯರು ಕುಟುಂಬದ ಯೋಗಕ್ಷೇಮಕ್ಕಾಗಿ ಪೂಜೆಯನ್ನು ಆಚರಿಸ್ತಾರೆ ಅಂತ ಹೇಳುವಂತ ನಂಬಿಕೆ ನಮಗಿದೆ. ಲಕ್ಷ್ಮೀ ದೇವಿಯು ಈ ದಿನ ವರಲಕ್ಷ್ಮೀ ರೂಪವನ್ನು ತಾಳಿ ಅವರನ್ನು ಪೂಜಿಸುವುದರಿಂದ ಭಕ್ತರ ಎಲ್ಲ ಆಸೆಗಳನ್ನು, ಇಚ್ಛೆಗಳನ್ನು ಪೂರೈಸ್ತಾರೆ ಅಂತ ಹೇಳುವಂತ ನಂಬಿಕೆಯಿಂದ ಈ ದಿನ ನಾವು ವಿಶೇಷವಾಗಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ವರಲಕ್ಷ್ಮಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಇದರ ಪ್ರಾಥಮಿಕ ಮೊದಲನೆಯ ಪೂಜೆಗಳು ನದಿಯಿಂದ ಯಮುನೆ ಯಮುನೆಯನ್ನು ತಂದು ಮೆರವಣಿಗೆಯಲ್ಲಿ ತಂದು ಪೂಜಾ ಮಂದಿರದಲ್ಲಿ ಇಟ್ಟು ಪೂಜಿಸುವಂತಹ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭಗೊಂಡಿದೆ. ಸ್ಥಳೀಯ ನೂರಾರು ಮಹಿಳೆಯರು ಮತ್ತು ಯಾತ್ರಿಕರು, ಯಾತ್ರಿಕ ಮಹಿಳೆಯರು ಈ ಪೂಜೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಮತ್ತೊಮ್ಮೆ ಸಮಸ್ತ ಜನತೆಗೆ, ಈ ದೇಶದ ಸರ್ವ ಜನರಿಗೂ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವರು ಮತ್ತು ಶ್ರೀ ವರಮಹಾಲಕ್ಷ್ಮಿ ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.
ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಿದ್ದೇವೆ. ಅದೇ ರೀತಿ ನಾವು ಇವತ್ತು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕೂಡ ವ್ರತವನ್ನು ಆಚರಿಸ್ತಿದ್ದೇವೆ. ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ವ್ರತದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಚ್ಛಿಸುತ್ತಿದ್ದೇನೆ.
ಒಂದು ಇಲ್ಲಿ ಜಿಜ್ಞಾಸೆ ಉಂಟು, ಏನು ಅಂತ ಹೇಳಿದ್ರೆ, ಪೌರ್ಣಮಾಸ್ಯ ಪೌರ್ಣಮಾ ಹುಣ್ಣಿಮೆಗೆ ಅಂದ್ರೆ ಪೌರ್ಣಮಾಸಿಯನ್ನು ವರಮಹಾಲಕ್ಷ್ಮಿ ಇವತ್ತು ಈ ಈ ಪಕ್ಷದಲ್ಲಿ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶುಕ್ರವಾರ ಹುಣ್ಣಿಮೆಗೆ ಹತ್ರ ಬರುವಂತ ಬರ್ತದೆ. ಆದ್ರೆ ಎರಡನೇ ಶುಕ್ರವಾರ ಹುಣ್ಣಿಮೆಗೆ ಹತ್ರವಾಗಿ ಬಾರದೇ ಇದ್ದ ಕಾರಣದಲ್ಲಿ ಮೂರನೇ ಶುಕ್ರವಾರವನ್ನು ಆಚರಣೆ ಮಾಡಬೇಕು ಅಂತ ಹೇಳುವಂಥದ್ದು ವಿಧಿಶಾಸ್ತ್ರದಲ್ಲಿ ಹೇಳಿದೆ. ಪೌರ್ಣಮಾಸಿಗೆ ಅಂದ್ರೆ ಹುಣ್ಣಿಮೆಗೆ ಹತ್ರವಾಗಿರಬೇಕು ಅಂತ. ಅದೇ ರೀತಿಯಾಗಿ ಇವತ್ತಿನ ಹುಣ್ಣಿಮೆಗೆ ಹತ್ರವಾದಂತಹ ಶುಕ್ರವಾರ ವರಮಹಾಲಕ್ಷ್ಮಿಯ ಪೂಜೆಯನ್ನು ಕ್ಷೇತ್ರದ ಆಡಳಿತ ವ್ಯವಸ್ಥೆಯು ಇಲ್ಲಿ ದೇವರಿಗೆ ಭಕ್ತಿಯಿಂದ ನೆರವೇರಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾವೆಲ್ಲರೂ ಅರ್ಥಗೊಳ್ಳಬೇಕು, ಇದರ ಮಹ ಯಾವುದೇ ಒಂದು ಪೂಜೆಯನ್ನು ಮಾಡುವಾಗ ಹೇಗಿರಬೇಕು ಅಂತ. ಒಂದು ಋಷಿಮುನಿಗಳು ಹೇಳ್ತಾರೆ, ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯನ್ನೇಚ್ಛಂತಿ ಮಾನವಾಹ ಪಾಪಂ ನೇಚ್ಛಂತಿ ಫಲಂ ನೇಚ್ಛಂತಿ ಪಾಪಸ್ಯ ಪಾಪಂ ಕುರುವಂತಿ ನಿತ್ಯಶಃ ಅಂತ. ಪುಣ್ಯಸ್ಯ ಫಲಮಿಚ್ಛಂತಿ, ಮನುಷ್ಯ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ ಪುಣ್ಯಸ್ಯ ಫಲಮಿಚ್ಛಂತಿ, ಪುಣ್ಯದ ಫಲ ಮಾತ್ರ ನನಗೆ ಬೇಕು ಅಂತ ಹೇಳ್ತಾನೆ. ಪುಣ್ಯ ಮಾಡ್ಲಿಕ್ಕೆ ಪುಣ್ಯನ್ನೇಚ್ಛಂತಿ ಮಾನವಾಹ, ಪುಣ್ಯ ಮಾಡ್ಲಿಕ್ಕೆ ನಾನು ನೀವು ಯಾರು ಹೋಗುದಿಲ್ಲ. ಪಾಪಂ ನೇಚ್ಛಂತಿ ಪುಣ್ಯ ಪಾಪಂ ಫಲಂ ನೇಚ್ಛಂತಿ ಪಾಪಸ್ಯ, ಹಾಗೆ ಅಂತೇಳಿ ಪಾಪದ ಫಲವನ್ನು ಬಯಸ್ತಾರ? ಇಲ್ಲ, ಯಾರು ಕೂಡ ಪಾಪದ, ತಾವು ಪಾಪ ಮಾಡಿದ್ರು ಕೂಡ ಪಾಪದ ಫಲವನ್ನು ಪ್ರತಿಯೊಬ್ಬ ಮನುಷ್ಯನು ಕೂಡ ಬಯಸ್ಲಿಕ್ಕೆ ಹೋಗುದಿಲ್ಲ, ನನ್ನನ್ನು ಸೇರಿಸಿ. ಪಾಪಂ ಕುರುವಂತಿ ನಿತ್ಯಶಃ ಹೇಳಿದ್ರೆ ನಾವು ನಿತ್ಯವೂ ಕೂಡ ಪಾಪವನ್ನೇ ಮಾಡ್ತಾ ಹೋಗ್ತೇವೆ. ಕೆಲವು ತಿಳಿದು ಮಾಡ್ತೇವೆ, ಕೆಲವು ಕೆಲವು ತಿಳಿಯದೆ ಮಾಡ್ತೇವೆ.
ಅದೇ ರೀತಿಯಾಗಿ ಪುಣ್ಯ ಕಾರ್ಯಗಳು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ದೇವತಾ ಪ್ರಾರ್ಥನೆ, ದೇವತಾರಾಧನೆ ಏನು ಮಾಡಿದಾಗ ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಹೌದು, ಅಲ್ಲ ಅಂತ ಹೇಳುದಿಲ್ಲ. ಆದ್ರೆ ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಿ ನಾನೇನು ಮಾಡಬೇಕು ಅಂತ ಹೇಳುವಂತಹ ಅರಿವನ್ನು ನಾನು ನೀವು ಪ್ರತಿಯೊಬ್ಬರು ಅರಿತುಕೊಂಡಾಗ ಆ ಭೂಮಿಯಲ್ಲಿ ಪುಣ್ಯದ ಕೆಲಸಗಳಾಗ್ತದೆ. ಆ ನಾನು ಮಾಡಬೇಕಾದಂಥದ್ದು ಏನು ಅಂತ ಹೇಳಿದ್ರೆ, ಭೂಮಿಯನ್ನು, ಧರಿತ್ರಿಯನ್ನು ಉಳಿಸುವಂತಹ ಕೆಲಸವನ್ನು ಮಾಡಿದಾಗ ಅದು ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತೇಳಿ ಋಷಿಮುನಿಗಳು ಹೇಳ್ತಾರೆ. ಅದೇ ರೀತಿಯಾಗಿ ಈ ವರಮಹಾಲಕ್ಷ್ಮಿಯನ್ನು ಶ್ರಾವಣ ಮಾಸದಲ್ಲಿ ಮಾಡಿದಾಗ, ವನಿತೆಯರು ಮಾಡಿದಾಗ ಏನು ಫಲ ಅಂತ ಕೇಳಿದ್ರೆ, ಸೌಮಂಗಲ್ಯ ವೃದ್ಧಿ. ಮನುಷ್ಯನಿಗೆ ನಾವೇನು ಕೇಳ್ತೇವೆ, ಪ್ರತಿಯೊಬ್ಬನೂ ಬಯಸುವುದು ಒಂದೇ, ಏನು? ಲಕ್ಷ್ಮಿ ಬೇಕು ಅಂತ, ಹಣ ಬೇಕು, ಸಂಪತ್ತು ಬೇಕು ಅಂತ. ಖಂಡಿತವಾಗ್ಲೂ ನಾನು ನೀವು ಎಲ್ಲರೂ ಸೇರಿಸಿ ಸಂಪತ್ತನ್ನು ಮಾತ್ರ ಕೇಳಿದ್ರೆ, ಆರೋಗ್ಯ ಎಂಬಂತ ಸಂಪತ್ತು ಹೋದ್ರೆ ಸಂಪತ್ತಿದ್ದು ಪ್ರಯೋಜನ ಇಲ್ಲ. ಅದೇ ರೀತಿಯಾಗಿ ಆರೋಗ್ಯ ಉಂಟು, ಸಂಪತ್ತು ಉಂಟು, ಅವನಿಗೆ ಸಂತತಿ ಹೀನತೆ ಬಂದಾಗ ಅಲ್ಲಿ ಕೂಡ ಸಂಪತ್ತು ಇದ್ದು ಪ್ರಯೋಜನ ಇಲ್ಲದೆ ಉಂಟು. ಆ ಇನ್ನೂ ಕೆಲವರಿಗೆ ತಾನು ಮಾಡಿದಂತ ಸಂಪತ್ತನ್ನೇ ತನಗೆ ಅನುಭವಿಸ್ಲಿಕ್ಕೆ ಆಗುವುದಿಲ್ಲ, ಅದು ಕೂಡ ಒಂದು ಸಂಪತ್ತು, ನೆಮ್ಮದಿ ಎಂಬಂತಹ ಸಂಪತ್ತು. ಆ ಅಷ್ಟ ಲಕ್ಷ್ಮಿಯರು ಅಂತ ಹೇಳುವುದು ಇದಕ್ಕೆ. ಆದ್ರೆ ಭಗವಂತನಲ್ಲಿ ನಾವೇನ್ ಕೇಳಬೇಕು ಅಂತ ಕೇಳಿದ್ರೆ, ಸಾಗರ ಎಂಬಂತಹ ದೋಣಿಯಲ್ಲಿ ಹುಟ್ಟನ್ನು ಹಾಕಿ ದಡವನ್ನು ಸೇರಿಸುವಂತಹ ಕೆಲಸವನ್ನು ದೇವರು ನಮ್ಮನ್ನು ಮಾಡಿದಾಗ ಅದು ಶಾಶ್ವತವಾದಂತಹ ಸಂಪತ್ತು. ಈ ವರಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿದಾಗ ಮಾನಸಿಕವಾಗಿ, ಸಂತತಿಗಳಾಗಿ ಎಲ್ಲವೂ, ಒಂದು ಸಂತತಿ ಕೊಟ್ಟರು ದೇವರು, ಆ ಮಕ್ಕಳು ಸರಿಯಾಗಿ ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ಬಾಳದೇ ಇದ್ರೆ ಆ ತಂದೆ ತಾಯಿಗೆ ಏನು ಸಂಪತ್ತು, ಆ ಸಂಪತ್ತಿದ್ದು ಪ್ರಯೋಜನ ಏನು? ಅದೇ ರೀತಿಯಾಗಿ ಮುಂದಿನ ಪೀಳಿಗೆಗೆ ಆ ಮಕ್ಕಳು ಕೂಡ ಒಳ್ಳೆಯ ಧರ್ಮವಂತರಾಗಬೇಕು, ಧಾರ್ಮಿಕರಾಗಬೇಕು ಅಂತ ಹೇಳುವಂತ ಉದ್ದೇಶವಾಗಿ ಈ ಲಕ್ಷ್ಮಿಯನ್ನು ಆರಾಧನೆ ಮಾಡಿದಾಗ ಅಷ್ಟ ಲಕ್ಷ್ಮಿಗಳು ಸಿದ್ಧಿಯಾಗಿ ಅವನ ಜೀವನದಲ್ಲಿ ಇಹದಲ್ಲಿ ದೋಣಿಯನ್ನು ಹುಟ್ಟು ಜೀವನ ಎಂಬಂತಹ ದೋಣಿಯನ್ನು ಹುಟ್ಟು ಹಾಕಿ ನಡೆಸಿ ದಡ ಸೇರುವಂತಹ ಶಕ್ತಿಯನ್ನು ಎಲ್ಲ ನಮ್ಮ ಆ ಇವತ್ತಿನ ಪೂಜೆ ಮಾಡಿದಂತಹ ಭಕ್ತರಿಗೆ ಆ ತಾಯಿ ಅನುಗ್ರಹ ಮಾಡಿಕೊಡ್ಲಿ.